ಮಾವಿನ ಉತ್ಸವ 2024 ಶ್ರೀ ವಾಸವಿ ಕಾಂಡಿಮೆಂಟ್ಸ್ ಅವರೊಂದಿಗೆ ಕರ್ನಾಟಕ ರಾಜ್ಯ ಮಾವಿನ ಆಡಳಿತ ಮಂಡಳಿ ಹಾಗೂ ayushtv ಸಹಭಾಗಿತ್ವದಲ್ಲಿ.
ವಿಶ್ವದಲ್ಲಿಯೇ ಪ್ರಪ್ರಥಮ ಬಾರಿಗೆ ಭಾರತ ಸರ್ಕಾರದಿಂದ ಯಾವುದೇ ವಯಸ್ಸಿನವರು ನೀವಾಗಲಿ, ಯಾವುದೇ ವಿದ್ಯಾರ್ಹತೆ ಇಲ್ಲದೇ ಇರಲಿ, ವಿಶ್ವದ ಯಾವುದೇ ಪ್ರದೇಶದಿಂದಲಾದರೂ ಯೋಗ, ಆಯುರ್ವೇದ ಹಾಗೂ ಪ್ರಕೃತಿ ಚಿಕಿತ್ಸೆಯಂತಹ ನೂರಾರು ರೀತಿಯ ಸರ್ಕಾರಿ ಸರ್ಟಿಫಿಕೇಟ್ ಕೋರ್ಸ್ಗಳಿಗೆ ಪ್ರವೇಶಾತಿ ಪ್ರಾರಂಭಿಸಲಾಗಿದೆ. ಇದರ ಸಂಪೂರ್ಣ ಮಾಹಿತಿಯನ್ನ 3G ಯೋಗಪೀಠ ಸಂಸ್ಥೆಯ ಮುಖ್ಯಸ್ಥರಾದಂತಹ ಡಾಕ್ಟರ್ ಗುಂಜೂರು ಗಣೇಶ್ ಗುರೂಜಿಯವರು ಇದೇ ತಿಂಗಳು 18ರಿಂದ 22ರವರೆಗೆ ಬಸವನಗುಡಿಯ ನ್ಯಾಷನಲ್ ಕಾಲೇಜ್ ಗ್ರೌಂಡ್ಸ್ನಲ್ಲಿ ನಡೆಯುವ Mango Utsava 2024ರಲ್ಲಿ ಭಾಗವಹಿಸಿ. ಬನ್ನಿ, ಈ ಕೋರ್ಸ್ನ ಸಂಪೂರ್ಣ ಮಾಹಿತಿ ತೆಗೆದುಕೊಳ್ಳಿ.
ayushtv ಮತ್ತು ವಾಸವಿ ಕಾಂಡಿಮೆಂಟ್ಸ್ ಅರ್ಪಿಸುವ Mango Utsava 2024ಕ್ಕೆ ಬನ್ನಿ, ಭಾಗವಹಿಸಿ, ಮಾವಿನ ಸಿಹಿಯನ್ನ ಸವಿಯಿರಿ. ನೀವು ಬನ್ನಿ, ನಿಮ್ಮವರನ್ನು ಕರೆತನ್ನಿ. ಇದೇ ಏಪ್ರಿಲ್ 18ರಿಂದ 22ರವರೆಗೆ. ಸ್ಥಳ: ನ್ಯಾಷನಲ್ ಕಾಲೇಜು ಮೈದಾನ, ಬಸವನಗುಡಿ, ಬೆಂಗಳೂರು. ಸರ್ವರಿಗೂ ಸ್ವಾಗತ, ಉಚಿತ ಪ್ರವೇಶ.